ನೋಡಿ, ಈ Cockroach sudhi ಇದನಲ್ವಾ, ಈ ಸುದಿ ಬಂದ್ಬಿಟ್ಟು ಸೆಡೆ ಅಂತ ಬೈತಾನೆ. ಆಕ್ಚುಲಿ ಈತ ಬೈದದ್ದು ಒಬ್ಬ ಹೆಣ್ಣು ಮಗಳಿಗೆ. ಹೆಣ್ಣು ಮಗಳನ್ನ ಎದುರಾಕೊಂಡಂತ ಯಾರೇ ಆಗ್ಲಿ ಯಾರೂ ಉದ್ಧಾರ ಆಗಿಲ್ಲ.
ಸರ್ ನಮಸ್ತೆ, ಬಿಗ್ ಬಾಸ್ ನೋಡ್ತೀರಾ ಸರ್?
ನಮಸ್ತೆ ಹೇಳಿ ಸರ್. ನೋಡ್ತಾ ಇದ್ದೀನಿ ಹೇಳಿ.
ನಿನ್ನೆ ಶೋ ನೋಡಿದ್ರೆ ಸರ್?
ಏ ಖಂಡಿತವಾಗಿ ನೋಡಿದೆ ಸರ್.
ಸರ್ ಅದರಲ್ಲಿ Cockroach sudhi ಆ ಚಿಕ್ಕ ಹುಡುಗಿ ರಕ್ಷಿತಾ ಇದಾರಲ್ಲ, ಅವ್ರಿಗೆ ಸೆಡೆ ಅಂತ ಬೈದಿದ್ದು ಎಲ್ಲ ತುಂಬಾ ಜನ ಬೇಜಾರಾಗ್ತಿದ್ದಾರೆ.
ಹ್ಮ್ ಹ್ಮ್
ನಿಮ್ಗೇನ್ ಅನ್ಸುತ್ತೆ ಅದ್ರ ಬಗ್ಗೆ, ಮಾ ಬೋಗಳ ಬೈದಿದ್ಕೆ?
ನೋಡಿ, ಈ Cockroach sudhi ಇದನಲ್ವಾ, ಈ ಸುದಿ ಬಂದ್ಬಿಟ್ಟು ಸೆಡೆ ಅಂತ ಬೈತಾನೆ. ಆಕ್ಚುಲಿ ಈತ ಬೈದದ್ದು ಒಬ್ಬ ಹೆಣ್ಣು ಮಗಳಿಗೆ. ಹೆಣ್ಣು ಮಗಳನ್ನ ಎದುರಾಕೊಂಡಂತ ಯಾರೇ ಆಗ್ಲಿ ಯಾರೂ ಉದ್ಧಾರ ಆಗಿಲ್ಲ. ಇಷ್ಟನ್ನೇ ತೆಗೆದು ನೋಡಿ ನೀವು. ನೀವು ರಾಮಾಯಣವನ್ನ ತೆಗೆದುಕೊಳ್ಳಿ, ರಾಮಾಯಣ ನಡೆದಿದ್ದು ಒಂದು ಹೆಣ್ಣಿನಿಂದ, ಒಂದು ಹೆಣ್ಣಿನಿಂದ ರಾವಣನೇ ಹಾಳಾದ. ಇವತ್ತು ಈ Cockroach ಸುದಿಗೆ ಈ ಏನೋ ಅವನ್ ನಿಜವಾಗ್ಲೂ ಅವನೇ ಸೆಡೆ ಅಂತ ಹೇಳವನೆ. ನಿಜವಾಗ್ಲೂ ಇಂಥ ಒಬ್ಬ ಅಯೋಗ್ಯನಿಗೆ ಹೇಳ್ತಾ ಇದ್ದೀನಿ ನಾನು, ನಿಜವಾಗಿಯೂ ಹೆಣ್ಣಿನ ವಿಷಯಕ್ಕೆ ಇವನು ಹೋಗ್ಬಾರ್ದಾಗಿತ್ತು. ಯಾಕೆ ಅಂದ್ರೆ ನೋಡಿ, ಈತ ಯಾವ ರೀತಿ ರೊಚ್ಚಿಗೆದ್ದಿದ್ದಾನೆ ಇವನು, ಇವನು ಯಾಕೆ ಇಂಪ್ರೆಸ್ ಆಗಿದ್ದಾನೆ ಅಂತಂದ್ರೆ ನಿಮ್ಗೆ ಅರ್ಥ ಆಗಿರ್ಬಹುದು. ಆಕ್ಚುಲಿ Ashwini gowda ಈತನ್ಗೆ ಕುಮ್ಮಕ್ ಕೊಟ್ಟಿದ್ದಾಳೆ, ಕುಮ್ಮಕ್ ಕೊಟ್ಟಂಗೆ ನಡೆದಿದೆ. ಯಾಕೆಂದ್ರೆ ನೀವು ನೋಡಿರ್ಬಹುದು, ಇದೇ Ashwini gowda ಏನ್ ಮಾಡಿದ್ಲು, ಇವಳು ಒಳ್ಳೆ ಕಂಟೆಂಟ್ ಕೊಡ್ತಾ ಇದ್ದಾಳೆ ಬಿಗ್ ಬಾಸ್ ಮನೇಲಿ. ಗ್ಯಾರಂಟಿ ಈ ಸರಿ ಬಿಗ್ ಬಾಸ್ ಅಲ್ಲಿ ಈತ ಕಪ್ಪು ಹೊಡ್ಕೊಂಡು ಹೋಗ್ತಾಳೆ, ಐವತ್ ಲಕ್ಷನ ಗೆದ್ಕೊಂಡು ಹೋಗ್ಬಿಡ್ತಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆಕೆ ಪಾಪ Rakshita Shetty ಇದು ಸಿ ಕ್ಯಾಮ್ರಾಗಳಿದೆಯಲ್ವಾ, ಕ್ಯಾಮ್ರಾಗಳ ಹತ್ರ ಹೋಗ್ಬಿಟ್ಟು ಆಕ್ಚುಲಿ ಮಾತಾಡ್ತಾಳೆ, ಹಿಂಗೆ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾ ಇರ್ತಾಳೆ, ಅಳ್ತಾ ಇರ್ತಾಳೆ.
ಹ್ಮ್ ಹಾ ಹಾ
ಆಮೇಲೆ ರಾರಾ ಅಂತೆಲ್ಲ ಕೂಡ ಏನೋ ಆಡಾಡ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಓಕೆ, ಇದೆಲ್ಲವನ್ನು ಮಾಡ್ತಾ ಇದ್ದಾಳೆ, ಒಳ್ಳೆ ಕಂಟೆಂಟ್ ಕೊಡ್ತಾ ಇದ್ದಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೆ Ashwini gowda ಆಕ್ಚುಲಿ ಆಕೆಯ ಮೇಲೆ ಸ್ಟುಪಿಡ್ ಅನ್ನೋ ಪದವನ್ನು ಉಪಯೋಗಿಸಿರ್ತಾಳೆ. ನೀವು ನೋಡಿರ್ಬೋದು, ಅದೇ ಅದೇ Ashwini gowda ಸ್ಟುಪಿಡ್ ಅನ್ನೋ ಒಂದು ಪದವನ್ನು ಉಪಯೋಗಿಸಿರ್ತಾಳೆ.
ಯಾರು? ಅಶ್ವಿನಿ ಅವರು. ಹಾ ಹಾ
ಸಾಲದು ಎಂಬಂತೆ ಏಯ್ ಮುಚ್ಚು ಬಾಯ್, ಈ ರೀತಿಯಾಗಿ ಪಾಪ ಅಮಾಯಕಿ ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರವನ್ನ ಈ Ashwini gowda ಪ್ರಯೋಗ ಮಾಡಿರ್ತಾಳೆ. ಎಸ್, ಅದು ಯಾವ ಮಟ್ಟಿಗೆ ಟ್ರೋಲ್ ಆಯ್ತು ಇಡೀ ಕರ್ನಾಟಕದಲ್ಲಿ ಅಂತ ಪ್ರತಿಯೊಬ್ರು ಪ್ರತಿಯೊಂದು ಮನೆ ಮನೆಗಳಲ್ಲೂ ಕೂಡ ಅಶ್ವಿನಿ ಗೌಡನ್ನ ಒಬ್ಬ ವಿಲನ್ ಆಗಿ ನೋಡಿದ್ದಾರೆ. ಎಸ್, ಆಕೆ ಹೀರೋಯಿನ್ ಆಗಿ ಸಿನಿಮಾಗಳಲ್ಲಿ ಮಾಡಿದ್ರು, ಆದ್ರೆ ಬಿಗ್ ಬಾಸ್ ನಲ್ಲಿ ಆಕೆ ಒಬ್ಬ ದೊಡ್ಡ ವಿಲನ್ ಆಗಿ ಕಾಣಿಸ್ಕೊಂಡ್ಲು ಕರ್ನಾಟಕದ ಜನತೆಗೆ.
ಹ್ಮ್ ಹ್ಮ್ ಹೌದು
ಎಸ್, ಇದಕ್ಕೆ ಸಪೋರ್ಟ್ ಮಾಡಿದ್ದು ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ಜಾನ್ವಿ, ಇದೇ Cockroach sudhi. ಎಸ್, ಇವರ ಸಪೋರ್ಟ್ ಇಂದ Ashwini gowda ಮಾಡಿದ್ಲು ಹೊತ್ತು. ನೀವು ನೋಡಿರ್ಬೋದು ಈ ಜಾನ್ವಿ ಏನೆಲ್ಲ ಮಾಡಿದ್ಲು ಅಂತ. ಈ ಜಾನ್ವಿ ಇದೆಲ್ಲ ಮಾಡೋದೆಲ್ಲ ಮಾಡ್ಬಿಟ್ಟು ಗೊಳೋ ಅಂತ ಕಣ್ಣೀರನ್ನ ಹಾಕಿದ್ಲು. ಯಾಕೆ? ಅಯ್ಯೋ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರವನ್ನ ಮಾಡ್ಬಿಟ್ವಿ, ನಮ್ಮ ಅಪ್ಪ ನಮ್ಮ ಅಣ್ಣ ನನ್ನ ಮಗ ಇವರೆಲ್ಲ ನೀನು ಒಳ್ಳೆ ಹೆಸರನ್ನ ತಗೊಂಡು ಬಾ ಅಂದ್ಬಿಟ್ಟು ನನ್ನನ್ನ ಬಿಗ್ ಬಾಸ್ ಮನೆಗೆ ಕಳ್ಸಿದ್ರು. ನನ್ಗೆ ಹೊರಗಡೆ ಕೆಟ್ಟ ಇಮೇಜ್ ಕಾಣಿಸ್ತಾ ಐತೆ, ಕೆಟ್ಟದಾಗಿ ನನ್ನನ್ನ ಪೋರ್ಟ್ರೈಟ್ ಮಾಡ್ತಾ ಇದಾರಲ್ಲ, ಏನ್ ಮಾಡ್ಲಿ ಅಂತ ಗೊಳೋ ಅಂತ ಹತ್ಕೊಂಡಿದ್ಲು ಈ ಜಾನ್ವಿ.
ಸರ್, ಇವ್ರ ಇವ್ರ ಮೂರ್ ಜನ
ಎಸ್ ಎಸ್ ಈ ಮೂರು ಜನ ಗುಂಪುಗಾರಿಕೆಯನ್ನ ಮಾಡ್ತಾ ಇದ್ರು. ಎಸ್, ಇವರಿಬ್ಬರ ಇಂಪ್ರೆಷನ್ ಇಂದ ಆಕ್ಚುಲಿ ಇದೇ Cockroach sudhi ನನ್ನನ್ನ ಹೊರಗಡೆ ಜನ ಸರಿಯಾಗಿ ತೆಗೆದುಕೊಂಡಿಲ್ಲ, ಇವರಿಬ್ರು ಹೈಲೈಟ್ ಆಗ್ತಾ ಇದಾರೆ ಅಂತ ಆಕ್ಚುಲಿ ಇವಳನ್ನ ಇದೇ ಇದೇ ಅಮಾಯಕಿ ಇದೇ ಅಮಾಯಕಿ ರಕ್ಷಿತಾ ಶೆಟ್ಟಿಯನ್ನ ಆಕ್ಚುಲಿ ಈ ಕೆಟ್ಟ ಪದಗಳಿಂದ ನಿಂದಿಸಿದ್ದಾನೆ. ನಿಜವಾಗ್ಲೂ ಈ ಅಯೋಗ್ಯನಿಗೆ ಕರ್ನಾಟಕದ ಜನ ಸರಿಯಾದ ಉತ್ತರವನ್ನು ಮುಂದಿನ ದಿನಗಳಲ್ಲಿ ಕೊಡ್ತಾರೆ. ಅಷ್ಟೇ ಅಲ್ಲ, ನಮ್ಮ ಕಿಚ್ಚ ಸುದೀಪ್ ಅವರು ಈ ಶನಿವಾರ ಭಾನುವಾರ ಬರ್ತಾರೆ. ಆಕ್ಚುಲಿ ಕರ್ನಾಟಕದ ಜನ ಹೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ, ಸ್ವಾಮಿ ನೀನು ಒಬ್ಬ ಹೆಣ್ಣನ್ನ ನಿಂದಿಸ್ಬಿಟ್ಟು ಬಹಳ ದೊಡ್ಡ ತಪ್ಪನ್ನ ಮಾಡ್ಬಿಟ್ಟಿದ್ಯಾ, ಎಲ್ರು ಸಾರಿ ಕೇಳು ಕೇಳು ಅಂತಂದ್ರು ಬಿಗ್ ಬಾಸ್ ಮನೇಲಿ ನೀವು ನೋಡಿರ್ಬೋದು.
ಹಾ ಹ್ಮ್ ಸರ್ ಒಂದ್ ನಿಮಿಷ. ಹಂಗಾಗಿ ಮತ್ತೆ ಬಿಗ್ ಬಾಸ್ ಕರ್ಕೊಂಡಿದ್ದಕ್ಕೆ ಆ ಹುಡುಗಿ ಮೇಲೆ ಇವ್ರಿಗೆ ಕೋಪನ ಅಥವಾ ಅವಳು ಗೆದ್ದು ಬಿಡ್ತಾಳೆ ಅನ್ನೋ ಇದಕ್ಕೋಸ್ಕರ ಈ ತರ ಆಗ್ತಾ ಇದೆಯಾ?
ಸರ್, ಗೆದ್ದು ಬಿಡ್ತಾಳೆ ಅಂತಲ್ಲ ಸರ್, ಇವ್ರು ಮೂರ್ ಜನ ನೀವು ನೋಡಿರ್ಬಹುದು, ಎಂತ ಸಂದರ್ಭದಲ್ಲೂ ಕೂಡ Cockroach sudhi ಅವರಾಗಿರ್ಬೋದು, ಜಾನ್ವಿ ಅವರಾಗಿರ್ಬೋದು, Ashwini gowda ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಕೂಡ ಇವ್ರು ಮೂರು ಜನ ಒಗ್ಗಟ್ಟನ್ನ ಬಿಟ್ಟಿಲ್ಲ. ಆ ಗುಂಪುಗಾರಿಕೆಯನ್ನ ಮಾಡ್ಕೊಂಡೇ ಬಂದಿದ್ದಾರೆ. ಇಡೀ ಮನೆಯಲ್ಲಿ ಇರೋ ಎಲ್ರೂ ಕೂಡ ತಮ್ಮ ಗುಂಪುಗಾರಿಕೆಗೆ ಸೇರ್ಸೋಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಈ ನೀವ್ ಹೇಳಿದ್ರೆ ಕರೆಕ್ಟ್, ಏನು ಅಂತ ಅಂದ್ರೆ ಎಲ್ಲಿ ಗೆದ್ದು ಬಿಡ್ತಾರೆ ಅಂದ್ಬಿಟ್ಟು ರಕ್ಷಿತಾ ಶೆಟ್ಟಿಗೆ ಈ ರೀತಿ ಮಾಡ್ತಾ ಇದ್ದಾರ ಅಂತ ಖಂಡಿತವಾಗಿಯೂ ಮಾಡ್ತಾ ಇದ್ದಾರೆ ಸರ್. ಯಾಕೆ ಅಂದ್ರೆ ಯಾವುದೇ ಕಾರಣಕ್ಕೂ ಒಳ್ಳೆ ಕಂಟೆಂಟ್ ನೀಡ್ಬಿಟ್ಟು ಬಿಗ್ ಬಾಸ್ ಮನೆಯಿಂದ ಈಕೆ ಗೆದ್ಕೊಂಡು ಹೋಗ್ಬಾರ್ದು. ಈಕೆ ರಕ್ಷಿತಾ ಅವರಾಗಿರ್ಬೋದು, ಗಿಲ್ಲಿ ಅವರಾಗಿರ್ಬೋದು, ಒಳ್ಳೆ ಕಂಟೆಂಟ್ ನೀಡ್ಬಿಟ್ಟು ಅದ್ ಹೆಂಗ್ ಗೆದ್ಕೊಂಡು ಹೋಗ್ಬಿಟ್ಟಾರೋ ಅಂತ ಆಕ್ಚುಲಿ ಚಾಲೆಂಜ್ ಮಾಡಿ ನಿಂತಿದ್ದಾರೆ ಸರ್ ಈ ಮೂರು ಜನ. ಅದಕ್ಕೇನೆ ಆಕ್ಚುಲಿ ನೀವು ನೋಡಿರ್ಬೋದು, ಇವತ್ತು Cockroach sudhi ಅವರು ಈಕೆಯನ್ನ ಕುಂಗಿಸ್ ಕುಗ್ಗು ಕುಗ್ಗಿಸ್ ಕುಗ್ಗಿಸ್ಬೇಕು, ಅವಳನ್ನ ಏನಾದ್ರು ಮಾಡಿ ಕುಗ್ಗಿಸ್ಬಿಡ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಆಕೆಗೆ ಆಕ್ಚುಲಿ ಸೆಡೆ ಅನ್ನೋ ಪದವನ್ನು ಉಪಯೋಗಿಸ್ತಾರೆ. ಈ ಸೆಡೆ ಹಾಗೆ ಹೀಗೆ ನಾನು ಹತ್ತು ಸಾರಿ ಕೂಗಿದ್ರು ಮಾತಾಡ್ತಾ ಇಲ್ಲ ಹಾಗೆ ಹೀಗೆ ಅಂತ ಓಪನ್ ಅಪ್ ಆಗಿ ಬೈತಾರೆ. ಆಮೇಲೆ ನೀವು ನೋಡಿರ್ಬೋದು, ಇದು ಬೈದಿದ ಮೇಲೂ ಕೂಡ ನನ್ನ ಮಧ್ಯದಲ್ಲಿ ಯಾವನಾದ್ರೂ ಮಾತಾಡ್ಬಿಟ್ರೆ ನಾಲ್ಗೆಯನ್ನ ಸೀಳ್ಬಿಡ್ತೀನಿ ಅಂತ ಆಕ್ಚುಲಿ ಅವರು ಮಾತಾಡೋದನ್ನು ಕೂಡ ನೀವು ನೋಡಿರ್ಬೋದು. ಅಂದ್ರೆ ಈ Cockroach ಸುದಿಯ ಒಂದು ದರ್ಪ ಯಾವ ರೀತಿ ಇದೆ, ಇದಕ್ಕೆ ಕುಮ್ಮಕ್ಕು ಕೊಟ್ಟಂತ ಈ Ashwini gowda ಜಾನ್ವಿ ಅವರ ಒಂದು ಚಾಣಾಕ್ಷತನಗಳು ಯಾವ ರೀತಿ ಇದೆ ಅಂತ ನೀವು ಮುಂದಿನ ದಿನಗಳಲ್ಲಿ ನೋಡ್ತೀರಾ. ಎಸ್ ನೋಡಿ, ಇವರಿಗೆ ಆಕ್ಚುಲಿ ನಾ ಅವಾಗ್ಲೇ ಹೇಳ್ದಂಗೆ ನಮ್ಮ ಕಿಚ್ಚ ಸುದೀಪ್ ಅವರು ಶನಿವಾರ ಭಾನುವಾರ ನಿಜವಾಗ್ಲೂ ಬಂದ್ರೆ ಅಂತಿಂತ ಕ್ಲಾಸ್ ತಗೊಳಲ್ಲ. ಯಾಕೆಂದ್ರೆ Ashwini gowda ಅವರಿಗೆ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ರು, ಒಂದು ಮಟ್ಟಿಗಿನ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ರು. ಯಾವಾಗ ಸ್ಟುಪಿಡ್ ಅಂತ ಬೈದಿದ್ರು ಆ ಒಂದು ಸಂದರ್ಭದಲ್ಲಿ ಒಂದು ಮಟ್ಟಿಗಿನ ಕ್ಲಾಸ್ ಅನ್ನ ನಮ್ಮ ಕಿಚ್ಚ ಸುದೀಪ್ ಅವರು ತೆಗೆದುಕೊಂಡಿದ್ರು. ಆದ್ರೆ ಇವತ್ತು ಆಕೆ ಹೆಣ್ಣು ಅಂದ್ಬಿಟ್ಟು ಸ್ವಲ್ಪ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಂತ ಕಿಚ್ಚ ಸುದೀಪ್ ಇವಾಗ ಒಬ್ಬ ಗಂಡಸು ಸಿಕ್ಕಿದಾನೆ. ಒಬ್ಬ ಗಂಡಸು ಸಿಕ್ಬಿಟ್ಮೇಲೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಒಬ್ಬ ಗಂಡ್ಸು ಸಿಕ್ಕ ಮೇಲೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಯಾವ ರೀತಿ ಬೇಕೋ ಆ ರೀತಿ ನಮ್ಮ ಕಿಚ್ಚ ಸುದೀಪ್ ಅವರು ಆತನ ಮೋಲ್ಡ್ ಮಾಡ್ತಾರೆ. ಯಾವ ರೀತಿ ಏನೇನ್ ಮಾತಾಡ್ಬೇಕೋ ಅದೆಲ್ಲ ಮಾತುಗಳನ್ನು ಆಡೇ ಆಡ್ತಾರೆ ಕಿಚ್ಚ ಸುದೀಪ್ ಅವರು. ಆ ಕ್ಲಾಸನ್ನ ತೆಗೆದೇ ತೆಗೆದುಕೊಳ್ತಾರೆ ಅನ್ನೋದು ನನ್ನ ಒಂದು ಭಾವನೆಯಾಗಿದೆ. ನೋಡಿ.
ಈತ ಆಕ್ಚುಲಿ ನೀವು Cockroach sudhiಯನ್ನ ನೋಡಿರ್ಬಹುದು. ಈತ ಯಾವ ಮಟ್ಟಿಗಿನ ಆಟ ಆಡ್ತಾ ಇದ್ದಾನ್ರಿ, ಇವನ್ಗೆ ಏನ್ರಿ ಗೊತ್ತಿದೆ ಇವನ್ಗೆ? ಆಕ್ಚುಲಿ ಇವನ್ಗೆ ಗೇಮ್ಗಳಲ್ಲಿ ಟಾಸ್ಕ್ಗಳಲ್ಲಿ ಆಟ ಆಡಕ್ಕೆ ಬರಲ್ಲ. ಅವನೇ ಹೇಳ್ಕತ್ತಾನೆ, ನನ್ಗೆ ಫೈಟ್ ಮಾಡಿ ಇಲ್ಲಿ ಮುರಿದೋಗಿದೆ, ಕೈ ಮುರಿದೋಗಿದೆ, ಕಾಲ್ ಮುರಿದೋಗಿದೆ, ಹೊಟ್ಟೆ ತೋ ಮುರಿದೋಗಿದೆ ಅಂತ ಹೇಳ್ಕತ್ತಾನೆ. ಏನಾದ್ರೂ ಗಿಮಿಕ್ ಮಾಡಿ ಅಥವಾ ಬೇರೆ ಏನೋ ದೈಹಿಕವಾಗಿ ಏನು ಆಟಗಳಿದೆಯೋ ಆಟಗಳನ್ನ ಬಿಟ್ಟು ಬೇರೆ ಆಟಗಳನ್ನ ಆಡಿಸಿದ್ರೆ ನಾನು ಬಿಗ್ ಬಾಸ್ ಮನೇಲಿ ಗೆದ್ಕೊಳ್ತೀನಿ ಹಾಗೆ ಹೀಗೆ ಅನ್ನುವಂತ ರೀತಿ ಈತ ಮಾತಾಡ್ತಾ ಇದ್ದ. ಎಸ್, ನೀವು ನೋಡಿರ್ಬೋದು. ಆದ್ರೆ ಫಸ್ಟ್ ಸಾರಿ ಅವನು ಮೂರನೇ ವೀಕಿಗೆ ಏನು ನಮ್ಮ ಬಿಗ್ ಬಾಸ್ ಫೈನಲ್ ಅಂತ ಮಾಡಿದ್ರು, ಆ ಒಂದು ಫೈನಲ್ ಅಚಾನಕ್ ಆಗಿ ಗೆದ್ದು ಬಿಡ್ತಾನೆ. ಎಸ್, ಅದು ಆತನಿಗೆ ಒಂದ್ ಲಕ್ಷನೂ ಕೂಡ ಬರುತ್ತೆ, ಅಷ್ಟೇ ಸಾಕು ಅನಿಸ್ತಾ ಇದೆ ಸ್ವಾಮಿ. ಆತನ ಬೇಗ ಮನೆ ಕಳಿಸ್ಬಿಡೋದು ಒಳ್ಳೇದು ಅನಿಸ್ತೈತೆ. ಯಾಕೆಂದ್ರೆ ಅವನ ಆಟ ಏನು ಅಂದ್ರು ಏನು ಇಲ್ಲ, ಜೀರೋ, ಫುಲ್ ಜೀರೋ ಆಟ ಆಗಿದೆ. ಹಾಗಾಗಿ ಆತನ ಆತನೇ ಏನೋ ಮನೆಗೆ ಹೋಗೋಕೆ ಇದೆಲ್ಲ ಕುತಂತ್ರಗಳನ್ನ ಮಾಡ್ಕೊಳ್ತಾ ಇದ್ದಾನೆ ಅಂತ ಅನ್ಸುತ್ತೆ. ಆ ಹೀಗಾಗಿ ಅವನಿಗೆ ಗೊತ್ತಾಗೋಯ್ತು, ತಾಯಿ ತನ್ನ ಡಲ್ ಆಗಿ ಹೋಗ್ತಾ ಇದ್ದೀನಿ ಹಾಗೆ ಅಂತ ಗೊತ್ತಾಗೋಯ್ತು. ಅದಕ್ಕೆ ಏನ್ ಮಾಡ್ತಾನೆ ಅವನು, ಆ ರೀತಿಯಾಗಿ ಈಕೆಗೆ ನಿಂದಿಸುವಂತ ಕೆಲಸವನ್ನ ಮಾಡ್ತಾನೆ. ಅಲ್ಲ ರೀ, ಈಕೆ Rakshita Shetty ಪಾಪ ಎಲ್ಲಿಂದ ಬಂದ್ಬಿಟ್ಲು ಈ ಪಾಪದವಳು ಅಂತ ಅನ್ಸುತ್ತೆ. ಯಾಕೆಂದ್ರೆ ನೀವು ನೋಡಿರ್ಬೋದು, ಆಕೆ ಬಂದು ತಾವಿಂದ ಆಕೆಗೆ ಪೆಟ್ಟು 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 ಆಯ್ತಾ. ಹಾಗಾಗಿ ನೀವು ಫಸ್ಟ್ ಅವಳು ಬರ್ತಾಳೆ, ಬಂದ ತಕ್ಷಣ ಇವರೆಲ್ಲರೂ ಕೂಡ ಒಂದು ತಂತ್ರಗಾರಿಕೆಯನ್ನ ಮಾಡ್ತಾರೆ, ಆಕೆ ಹೊರಗಡೆ ಹೋಗಂಗ್ ಮಾಡ್ತಾರೆ. ರಕ್ಷಿತಾ ರಕ್ಷಿತಾ ಹೊರಗಡೆ ಹೋಗಂಗ್ ಮಾಡಿದ ಮೇಲೂ ಕೂಡ ಪಾಪ ಆಕೆ ಸ್ವಲ್ಪ ದಿನ ಬಿಟ್ಕೊಂಡು ಮತ್ತೆ ಒಳಗಡೆ ಬರ್ತಾಳೆ. ಅವಳು ಸಾಮಾನ್ಯವಾಗಿ ಬರೋಲ್ಲ Rakshita Shetty. ನೀವು ನೋಡಿರ್ಬೋದು ಯಾವ ಮಟ್ಟಿಗೆ ಅಂತ ಅಂದ್ರೆ ಒಳ್ಳೆ ಪ್ರಿಪೇರ್ ಆಗಿ ಬಂದಿರ್ತಾಳೆ. ಯಾ ನನ್ನನ್ನ ಹೊರಗಡೆ ಕಳಿಸ್ಬಿಟ್ರಲ್ಲ, ಕಾರಣಗಳೇನಿರ್ಬೋದು ಹಾಗೆ ಹೀಗೆ ಅನ್ಕೊಂಡ್ ಬರ್ತಾಳೆ. ಸ್ಟೇಜ್ ಮೇಲೆ ನಿಂತ್ಕೊಂಡಾಗ್ಲೂ ಕೂಡ ಕಿಚ್ಚ ಸುದೀಪ್ ಅವರು ನಿನ್ನ ಒಳಗಡೆ ಕಳಿಸ್ತೀನಿ ಕಣಮ್ಮ ಅಂದಾಗ್ಲೂ ಕೂಡ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ಎಸ್ ಏನಮ್ಮ ನಿನ್ನ ಕಣ್ಗಳು ಆ ಆ ಮಟ್ಟಿಗೆ ಇದೆಯಲ್ಲ, ಏನಮ್ಮ ಇದೆ ನಿನ್ನ ಒಳಗಡೆ ಇದು ಅನ್ನೋ ರೀತಿ ಆಕ್ಚುಲಿ ಅವರು ನಮ್ಮ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ಆದ್ರೆ ಆಕೆಯ ಒಳಗಡೆ ಇರ್ತಕ್ಕಂಥ ಫೈರ್ ಅನ್ನ ನೋಡಿ ಕಿಚ್ಚ ಸುದೀಪ್ ಅವ್ರು ಒಂದ್ ಕಡೆ ದಂಗಾದ್ರು, ಒಳಗಡೆ ಬಂದ ಮೇಲೆ ಆಕೆ ಯಾವ ಮಟ್ಟಿಗೆ ಆಟವನ್ನ ಆಡೋದು ಅಂತ ನೀವೆಲ್ಲರೂ ಕೂಡ ನೋಡಿರ್ತೀರಾ. ಎಸ್, ಆ ನಂತರ ಆಕ್ಚುಲಿ ಅವಳು ಒಳಗಡೆ ಬಂದ ಮೇಲೆ ನೀವು ನೋಡಿರ್ಬಹುದು Ashwini gowda ಯಾವ ರೀತಿ ಅವಳಿಗೆ ಒಂದು ಟಾರ್ಚರ್ನ ಕೊಡಕ್ ಸ್ಟಾರ್ಟ್ ಮಾಡಿದ್ಲು. ಯಾಕೆ ಪಾಪ ಅಮಾಯಕರಿ, ಮುಗ್ದೇರಿ ಆಯ್ತಾ. ಓಕೆ, ಹೀಗೆ ಈ ರಕ್ಷಿತಾಗಿ ಎಲ್ಲ ಟಾರ್ಚರ್ಗಳನ್ನು ಕೊಟ್ಟಿದ್ದಾರೆ. ಇದೆಲ್ಲದಕ್ಕೂ ಕೂಡ ಶಿಕ್ಷೆ ಅಂತಂದ್ರೆ ನಮ್ಮ ಕಿಚ್ಚ ಸುದೀಪ್ ಅವ್ರು ಬಂದು ಕೊಡ್ತಾರೆ. ಅದನ್ನ ನಾವು ಕಾದು ನೋಡೋಣ.